ನಮ್ಮ ಸಂಕಲ್ಪ ಸುದ್ದಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನಾನು ಅನೂಷಾ. ಸೊ ಫಸ್ಟ್ ಟೈಮ್ ಚಾನಲ್ ವೀಕ್ಷಿಸ್ತಿದ್ದೀರಾ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ಇನ್ನು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರು. ಗುರುಜಿಯವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳಿತಾಗಲಿ.
ಗುರುಗಳೇನಾದರೂ ಈ ನಮಗೆ ಒಳ್ಳೇದಾಗಬೇಕು ಅಥವಾ ಅನ್ಎಕ್ಸ್ಪೆಕ್ಟೆಡ್ ಆಗಿ ದುಡ್ಡು ಬರಬೇಕು ಅಂತಂದರೆ ಇದಕ್ಕೂ ಏನಾದರೂ ಒಂದು ಇಂಡಿಕೇಶನ್ಸ್ ಅಂತ ಇರುತ್ತಾ? ದೇವ್ರೇನಾದರೂ ನಮಗೆ ಸೂಚನೆ ಕೊಡ್ತಾನ? ಅದನ್ನು ನಾವು ತಿಳ್ಕೊಳ್ಬೇಕಾಗತ್ತಾ ಜಾಣತನದಿಂದ? ಸೊ ಈ ದುಡ್ಡು ಬರೋ ವಿಚಾರವಾಗಿ ಕೇಳೋದಾದರೆ, ಈ ಹಣ ಬರುತ್ತೆ ನಮಗೆ ಇನ್ನೇನು ನೆಕ್ಸ್ಟ್ 15 ಡೇಸಲ್ಲಿ ಇರ್ಬೋದು ಅಥವಾ ನೆಕ್ಸ್ಟ್ ಮಂತಲ್ಲಿ ಇರ್ಬೋದು ಅನ್ನೋಂಥದ್ದನ್ನು ಇಂಡಿಕೇಷನ್ನು ಯಾವುದ್ರ ಮುಖಾಂತರ ಗೊತ್ತಾಗುತ್ತೆ? ಸೊ ಆ ಥರ ದಿಢೀರಂತ ನಮಗೆ ದುಡ್ಡು ಬರಬೇಕಂದ್ರೆ ಏನು ಮಾಡ್ಕೋಬೇಕು ಗುರುಗಳೇ? ಇದಕ್ಕೊಂದು ಸೊಲ್ಯೂಷನ್ ತಿಳಿಸ್ಕೊಡಿ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಇವೆಲ್ಲ ತಂತ್ರಕ್ಕೆ ಸಂಬಂಧಪಟ್ಟಿದ್ವು ನೀವು ಕೇಳ್ತಾ ಇದ್ದೀರಿ. ಬಂದಿರುವಂತಹದ್ದು ಕೆಲವೊಬ್ಬರಿಗೆ ಅನುಭವ ಆಗಿರುತ್ತೆ. ನಮ್ಮ ಟೀಮಲ್ಲಿ ಕೆಲವರಿಗೆ ಬಹು ವರ್ಷಗಳಿಂದ ಕೆಲವೊಂದು ಮಾಡಿಕೊಂಡು ಬಂದಿದ್ದಾಗ ಈ ಯಾರೋ ಇಬ್ಬರು ಗೊತ್ತಿರ್ತಕ್ಕಂಥ ಫ್ರೆಂಡ್ಸ್ ಅವರು, ಗುರುಗಳೇ ನಮ್ಮ ಫ್ರೆಂಡ್ ಒಂದು ಮನೆ ಕಟ್ತಾ ಇದ್ದಾನೆ, ಇನ್ನೇನು ಗೃಹ ಪ್ರವೇಶ ಕರೀತಾರೆ, ಅವ್ರಿಗೇನೋ ಆದರೂ ಗಿಫ್ಟ್ ಕೊಡಬೇಕಲ್ಲ ಗುರುಗಳೇ, ಅವರು ಬೆಳಿಬೇಕು ನಾವು ಬೆಳಿಬೇಕು ಗುರುಗಳೇ, ಆ ಗಿಫ್ಟ್ ಕೊಟ್ಟರೆ ಏನಾದರೂ ಹೇಳಿ ಅಂತ ಹೇಳಿದ್ದ. ಓಹೋ, ಇವನು ಸರಿಯಾದವನೇ ಅಂತೇಳಿ ಒಂದು ಏಟಿಗೆ ಎರಡಕ್ಕೆ ಉಡ್ಸೋ ಪ್ಲ್ಯಾನ್ ಇದು ಅಂತ ಹೇಳಿ ಅಂದ್ಕೊಂಡು ಹೇಳಿದ್ದೆ ನಾನು ಅವನಿಗೆ. ಇಲ್ಲಿ ನೀವು ಒಂದು ತಂತ್ರ ಮಾಡಿಕೊಂಡು ಮಾಡೋ ಹಾಗಿದ್ರೆ ಮಾತ್ರ ಆಗುತ್ತೆ ಅಂದರೆ, ಓ ಗುರುಗಳೇ ಖಂಡಿತ ನಾನು ಮಾಡ್ಕೊತೀನಿ ಹೇಳಿ ಅಂತ ಹೇಳಿದ್ರು. 2004-5 ಮಾತು ಅನ್ಕೊತೀನಿ. ಅವಾಗೆಲ್ಲ ಇಷ್ಟೊಂದೆಲ್ಲ ಇರಲಿಲ್ಲ, ಯೂಟ್ಯೂಬು ಮತ್ತೊಂದೆಲ್ಲ ಇರಲಿಲ್ಲ. ಆವಾಗ ಉದಯ ಟಿವಿಲೇ ನಾನು ಕನ್ನಡದಲ್ಲಿ ಮದುವೆ, ಕನ್ನಡದಲ್ಲಿ ಪೂಜೆ ಕಾರ್ಯಕ್ರಮಗಳೆಲ್ಲ ಕೊಡ್ತಿದ್ವಿ ಉದಯ ಟಿವಿನಲ್ಲಿ ಬಹುಶಃ. ಆಮೇಲೆ ಇನ್ನು ಕೆಲವೊಂದರಲ್ಲೆಲ್ಲ. ಆ ಸಂದರ್ಭದಲ್ಲಿ ಆತ ಕೇಳಿದಾಗ East, south, west and north ನಾಲ್ಕು ದಿಕ್ಕಿಗೂ ಮುಖ ಮಾಡಬೇಕು. ಮೊದಲು ಈಸ್ಟ್ಗೆ ಮುಖ ಮಾಡಿ 1100 ಲೆಕ್ಕ ಕೌಂಟ್ ಇಟ್ಕೋಬೇಕು. 1100 ಕರೆಕ್ಟ್ ಕೌಂಟಿಂಗ್ ಮಾಡ್ಕೋಬೇಕು. ನೆಕ್ಸ್ಟ್ ಟರ್ನ್ ಆಗಬೇಕು. ಬಲಗಡೆ ಟರ್ನ್ ಆದ ಸಿಗೋದೇ ಸೌತ್ ನಿಮಗೆ. ಮತ್ತು ಸೌತಿಗೆ ತಿರುಗಿ ಮತ್ತೊಂದು ಸಲ ಕೌಂಟಿಂಗ್ ಮಾಡೋದು, ಮತ್ತು ವೆಸ್ಟಿಗೆ ಟರ್ನ್ ಆಗೋದು, ಮತ್ತೆ ಕೌಂಟ್ ಮಾಡೋದು, ಮತ್ತು ನಾರ್ತ್ಗೆ ಲಾಸ್ಟ್ಗೆ ನಾರ್ತ್ಗೆ ಟರ್ನ್ ಆಗಿ ಒಂದು ಸಲ ಕೌಂಟ್ ಮಾಡ್ತೀರಿ, ಓನ್ಲಿ 1100. ಅಂದರೆ ಅದೇ ದುಡ್ಡನ್ನು 1100 ರೂಗಳನ್ನು ಮತ್ತು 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 4 ಸಲ ಕೌಂಟ್ ಮಾಡೋದು.
ಅದೇ ದುಡ್ಡನ್ನೇ
ಅದಾದ ಮೇಲೆ ಹೋಗಿ ಅದು ನೇರವಾಗಿ ಆ ದುಡ್ಡಿಂದ ಅದಕ್ಕಿಂತ ಕಡಿಮೆ ಇರಬೇಕು, ಅದಕ್ಕಿಂತ ಜಾಸ್ತಿ ಅಲ್ಲ, ಅಥವಾ ಅಷ್ಟಾದರೂ ಪರವಾಗಿಲ್ಲ, ಒಂದು ಲಾಫಿಂಗ್ ಬುದ್ಧ ಖರೀದಿ ಮಾಡು ಅಂತ ಹೇಳಿದ್ರು. ಆ ಲಾಫಿಂಗ್ ಬುದ್ಧ ಎಷ್ಟು ಇರುತ್ತೋ ಒಂದು 500 600 1000 ಎಷ್ಟಾಗುತ್ತೋ ಬಹುಶಃ ಅಷ್ಟರೊಳಗಡೆ ಇರಲಿ. ಅದಾದ ಮೇಲೆ ಆ ಗೃಹ ಪ್ರವೇಶಕ್ಕೆ ಅವನಿಗೆ ಕೊಟ್ಟು ಬಾ. ಆ ಲೆಕ್ಕಾಚಾರ ಮಾಡಿದ ಹಣ ಎಷ್ಟಿದೆಯೋ ಇನ್ನು ಅದನ್ನು ನೀನೇನು ಮಾಡಬೇಕು ಅಂತಂದರೆ ನಿನ್ನ ಹತ್ರನೇ ಇಟ್ಕೊಂಡಿರಬೇಕು, ನಿನ್ನ ಹತ್ರನೇ ಇಟ್ಕೊಂಡಿರ್ಬೇಕು ಇದನ್ನು. ಆ ಗೃಹ ಪ್ರವೇಶ ಎಲ್ಲ ಆದಮೇಲೆ ಆ ಲಾಫಿಂಗ್ ಬುದ್ಧನ ಅವರೆಲ್ಲೋ ಇಡ್ತಾರೆ. ಒಟ್ಟಾರೆ ಅವರ ಮನೇಲಿ ಎಲ್ಲೊಂದು ಕಡೆ ಶೋಕೇಸಲ್ಲೋ ಎಲ್ಲೊಂದು ಕಡೆ ಇಟ್ಟೇ ಇಡ್ತಾರೆ. ಎಷ್ಟು ಹಣ ನಿನ್ನ ಹತ್ರ ಉಳಿದಿತ್ತೋ ಗೊತ್ತಿಲ್ಲದೆ ಅವರ ಮನೆಗೆ ಮತ್ತೆ ಎಂದಾದರೂ ಹೋದಾಗ ನೀನು ಆ ಲಾಫಿಂಗ್ ಬುದ್ಧ ಕೆಳಗೆ ಇಡಬೇಕು. ಅದು 300 ಇರುತ್ತೋ 100 ಉಳ್ಕೊಂಡಿರುತ್ತೋ ಇಟ್ಟಿರಬೇಕು. ಇದು ಮಾಡ್ತೀಯಾ? ಇದನ್ನು ಮಾಡಿದರೆ ಆತನು ಬೆಳೀತಾನೆ, ನೀನು ಬೆಳೆದು ಬಿಡುತ್ತೆ ಅದ್ಭುತವಾಗಿ. ಅಂದರೆ ಅವರಿಬ್ಬರು ಬೇರೆ ಬೇರೆ ಮಾಡ್ತಿದ್ರು, ಈ ಇಬ್ಬರೂ ಸೇರ್ಕೊಂಡು ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ ಬಿಲ್ಡಿಂಗ್ನ.
ಓ,
ಹಾಗೆಲ್ಲ ಇದ್ದಾವೆ ಈ ಚಮತ್ಕಾರ ಮಾಲಿಕೆ ಅಂತ ತೆಗೆದು ನೋಡಿದ್ರೆ ಬಹಳ ಇದಾವೆ ಅದು. ಆಕಸ್ಮಿಕ ಇವನು ಅವನ ಮನೆಗೆ ಹೋಗೋದು ಇಲ್ಲ ಅಂದರೆ ಈ ದುಡ್ಡನ್ನು ಏನು ಮಾಡಬೇಕು ಅಂದರೆ ಇವ್ರಿಗೆ ಯಾರಾದರೂ ಲಾಫಿಂಗ್ ಬುದ್ಧ ಗಿಫ್ಟ್ ಕೊಟ್ಟಿದ್ರೆ ಅದರ ಕೆಳಗಡೆ ಇದನ್ನು ಇಡಬೇಕು, ಈ ದುಡ್ಡನ್ನು ಇಡಬೇಕು.
ಇವ್ರ ಮನೇಲೂ ಇಟ್ಕೊಳ್ಬೋದು.
ಇಟ್ಕೊಳ್ಬೋದು ಅದನ್ನು. ಆದರೆ ಯಾರಾದ್ರು ಗಿಫ್ಟ್ ಕೊಟ್ಟಿರಬೇಕು, ಇವರು ತೊಗೊಂಡು ಇಟ್ಕೋಬಾರ್ದು ಲಾಫಿಂಗ್ ಬುದ್ಧನ.
ಓಕೆ.
ಇದನ್ನು ಹೇಳಿದ್ದೆ ಅವ್ರ ಮನೆಗೆ ಯಾವಾಗಲೂ ಹೋಗಿ ಬರೋಂಥ ಮಿತ್ರರೇ ಅವರು, ಅದು ನಡೀತು. ಹೀಗೆ ಮಾಡಿದರೆ ಬಹುಶಃ ದಿಢೀರ್ ನಮಗೆ ಒಂದು ರೀತಿಯಲ್ಲಿ ಆಶ್ಚರ್ಯ ಪವಾಡ ಸದೃಶವಾಗಿ ಒಂದು ಮಿರಾಕಲ್ ನಡೆದರೂ ನಡೆಯಲಿಕ್ಕೆ ಅವಕಾಶವಿದೆ. ಇದನ್ನು ಬೇಕಾದರೆ ಮಾಡಿಕೊಂಡ್ರೆ ಅತ್ಯಂತ ಅದ್ಭುತವಾಗಿ ಅವರಿಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಅವನು ಏನು ಇಡುತ್ತಾನೆ ಇವನು ಗೊತ್ತಾಗಬಾರ್ದು. ಅದಕ್ಕೆ ಇಟ್ಟರೆ ಸಹ ಖುಷಿ. ಯಾರು ಮಕ್ಕಳು ತಗೊಳ್ತಾರೋ ಅವರೇ ತಗೊಳ್ತಾರೋ ಗೊತ್ತಿಲ್ಲ. ಲಾಫಿಂಗ್ ಬುದ್ಧನ ಕೆಳಗಡೆನೆ ಒಂದು ವರ್ಷ ಎದ್ದು ಬಿಡುತ್ತೋ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಆ 200 300 ಎಷ್ಟು ಉಳಿದಿದೆ ಅದರಲ್ಲಿ 1100ಅಲ್ಲಿ 700 ಆಗಿದೆಯಾ, ಇನ್ನು 400 ಇಟ್ಬಿಡು ಅದ್ರ ಕೆಳಗಡೆ. ಅಥವಾ ನಿಮ್ಮ ಮನೇಲಿ ಇದೆಯಾ ಅದ್ರ ಕೆಳಗಡೆ ಇಟ್ಬಿಡು. ಒಟ್ಟಾರೆ ಅಲ್ಲಿಂದ ಬೆಳವಣಿಗೆಗಳ ಸೂಚಕ ನಿಮಗೆ ವಿವೇಚನೆ ಇತ್ತು ಅಂತಂದರೆ ಆತನ ಸೂಚನೆ ಕೊಟ್ಟೇ ಕೊಡುತ್ತಾರೆ.
ಅಂದ್ರೆ ಈಗ ಆಲ್ರೆಡಿ ನಮ್ಮ ಮನೆಯಲ್ಲಿ ಲಾಫಿಂಗ್ ಬುದ್ಧ ಇದೆ ಅಂತಂದ್ರೆ ಅದ್ರ ಕೆಳಗಡೆ ಏನಾದ್ರೂ ಹಣ ಇಡೋದ್ರಿಂದ ನಮ್ಗೆ ಹಣ ಬರುವಂತ ಚಾನ್ಸಸ್ ಇರುತ್ತಾ ಗುರುಗಳೇ?
ಅಲ್ಲ, ಖಂಡಿತ ಇದೆ. ಆದರೆ ಈ ಪದ್ಧತಿ ಅನುಸರಿಸಬೇಕು.
ಹಾ
ನೀವು ಮೊದಲು ಲಾಫಿಂಗ್ ಬುದ್ಧ ತಗೊಂಡೋಗಿ ಯಾರನ್ನ ಕೊಡಬೇಕಲ್ಲ, ಕೊಟ್ಟು ಆದ ಮೇಲೆ ಉಳಿದ ಹಣ ತಂದು ಇಲ್ಲಿಡಿ, ಅದೇ ಲಾಫಿಂಗ್ ಬುದ್ಧ ನಿಮ್ಮ ಮನೆಗೆ ಬರೋ ಹಾಗಿಲ್ಲ, ಈ ಹಣದಲ್ಲಿ ಖರೀದಿ ಮಾಡಿದ್ದು.
ಹಾ ಹ್ಮ್
ಹೀಗೆ ಮಾಡಿ ನಿಮಗೂ ನಿಮ್ಮ ಮಿತ್ರರಿಗೂ ಒಳ್ಳೇದಾಗಬೇಕು ಅಂದರೆ ಈ ಪದ್ಧತಿಯನ್ನು ಅನುಸರಿಸಬೇಕು.
ಪರವಾಗಿಲ್ಲ ಗುರುಗಳೇ, ಇವತ್ತು ಕೊಟ್ಟಿದ್ದ ರೆಮಿಡಿನಲ್ಲಿ ಬರೀ ಒಬ್ರಿಗಷ್ಟೇ ಅಲ್ಲ ಇನ್ನೊಬ್ರಿಗೂ ಕೂಡ ಒಳ್ಳೇದಾಗುತ್ತೆ ಅನ್ನೋದಿದೆ ಅಂತಂದ್ರೆ ಖಂಡಿತ ಪ್ರತಿಯೊಬ್ಬರು ಫಾಲೋ ಮಾಡ್ತಾರೆ ಅಂತ ಭಾವಿಸ್ತೀನಿ. ಧನ್ಯವಾದಗಳು ತಮಗೆ, ನಮಸ್ಕಾರ.
ಹರೇ ಶ್ರೀನಿವಾಸ.
ಸೊ ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ದುಡ್ಡು ಬರಬೇಕು, ನಿಮಗಾಗಿರ್ಬೋದು, ನಿಮ್ಮ ಫ್ಯಾಮಿಲಿ ಮೆಂಬರ್ಗಾಗಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ಗಾಗಿರ್ಬೋದು. ಸೊ ಯಾವ ರೆಮಿಡಿನ ಫಾಲೋ ಮಾಡಬೇಕು ಅಂತ ಗುರುಗಳು ತಿಳಿಸಿದ್ದಾರೆ. ಇವತ್ತಿನ ವಿಡಿಯೋನ ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.